ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ NEWS MEDIA 363 ಚಾನಲ್ಗೆ ಸ್ವಾಗತ. ನಾನು ದರ್ಶನ್ ಶಾಸ್ತ್ರಿ. ವೀಕ್ಷಕರ, ಹಿಂದಿನ ವಿಡಿಯೋದಲ್ಲಿ 2025ನೇ ವರ್ಷದ ತುಲಾ ರಾಶಿಯ ವರ್ಷ ಫಲವನ್ನು ನೋಡಿದ್ವಿ. ಈ ವಿಡಿಯೋದಲ್ಲಿ ತುಲಾ ರಾಶಿ ಆದ ನಂತರ ಬರುವಂಥದ್ದು ವೃಶ್ಚಿಕ ರಾಶಿ. ಬರೋ ವರ್ಷ ಅಂದರೆ 2025ನೇ ವರ್ಷದಲ್ಲಿ ವೃಶ್ಚಿಕ ರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲವನ್ನು ಕೊಡ್ತಾ ಇದೆ, ಯಾವ ಗ್ರಹಗಳು ಅಶುಭ ಫಲವನ್ನು ಕೊಡ್ತಾ ಇದೆ, ಏನು ಪರಿಹಾರಗಳನ್ನು ಮಾಡ್ಕೋಬೇಕು, ಈ ಎಲ್ಲ ವಿಚಾರವನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಸೊ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ವೃಶ್ಚಿಕ ರಾಶಿ, ನಿಮ್ಮದು ವೃಶ್ಚಿಕ ರಾಶಿಯಾಗಿದ್ದಲ್ಲಿ ಬರೋ ವರ್ಷ 2025ನೇ ವರ್ಷದ ಮೇ ತಿಂಗಳ ತನಕ ಗುರು 7ನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಅಂದರೆ ಮೇ ತಿಂಗಳ ತನಕ ನಿಮಗೆ ಗುರುಬಲ ಇರುತ್ತೆ. ಸೊ ಅಷ್ಟು ಒಳಗಡೆ ನೀವು ಏನೇ ಕೆಲಸ ಕಾರ್ಯಗಳನ್ನು ಮಾಡ್ಬೇಕು ಅನ್ಕೊಂಡಿದ್ರು ಕೂಡ, ಮದುವೆ ಆಗ್ಬೇಕು ಅನ್ಕೊಂಡಿದ್ರೆ, ಮನೆ ಕಟ್ಟಿಸ್ಬೇಕು ಅನ್ಕೊಂಡಿದ್ರೆ, ಒಂದು ಜಾಗವನ್ನು ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರೆ, ಅಥವಾ ಹೊಸ ಕೆಲಸವನ್ನು ಪ್ರಾರಂಭ ಮಾಡ್ಬೇಕು ಅನ್ಕೊಂಡಿದ್ರೆ, ಪ್ರಾಪರ್ಟಿನ ತಗೋಬೇಕು ಅನ್ಕೊಂಡಿದ್ರೆ, ಯಾವುದೇ ಹೊಸ ಕೆಲಸಗಳನ್ನು ಕೂಡ ನೀವು ಬರೋ ವರ್ಷ ಮೇ ತಿಂಗಳ ಒಳಗಡೆ ಮುಗಿಸ್ಕೋಬೇಕಾಗತ್ತೆ. ಅಲ್ಲಿವರೆಗೂ ಗುರುಬಲ ಇರೋದ್ರಿಂದ ಅಷ್ಟು ಒಳಗಡೆ ಖಂಡಿತ ಮಾಡ್ತೀರಾ. ಅದಾದ ನಂತರ ಗುರು ನಿಮ್ಮ ರಾಶಿಯಿಂದ 8ನೇ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಬರೋ ವರ್ಷ ಮೇ ತಿಂಗಳಿಂದ ಒಂದು ವರ್ಷದ ಕಾಲ ನಿಮಗೆ ಗುರುಬಲ ಇರೋದಿಲ್ಲ. ಸೊ ಆಗಬೇಕಾಗಿರ್ತಕ್ಕಂಥ ಕೆಲಸಗಳೆಲ್ಲ ಮಧ್ಯದಲ್ಲೇ ನಿಂತೋಗುವಂಥ ಚಾನ್ಸಸ್ ಕಂಡುಬರುತ್ತದೆ. ಉದಾಹರಣೆಗೆ ಮದುವೆ ವಿಚಾರದಲ್ಲಿ ನೀವೊಂದು ಗಂಡನ ನೋಡ್ತಾ ಇದ್ರೆ ಅಥವಾ ಹೆಣ್ಣನ್ನು ನೋಡ್ತಾ ಇದ್ರೆ ಬಂದರೂ ಕೂಡ ಸಂಬಂಧ ಒಪ್ಪೋದಿಲ್ಲ, ಕಾರಣ ಇಲ್ಲದೆ ಹೋಗ್ತಕ್ಕಂಥದ್ದು. ಈ ರೀತಿ ಪರಿಸ್ಥಿತಿಗಳನ್ನು ನೋಡಬೇಕಾಗತ್ತೆ. ಮತ್ತೆ ಸ್ವಲ್ಪ ಜನ ವಿರೋಧ ಬರುತ್ತೆ. ನೀವು ಯಾರನ್ನ ಫ್ರೆಂಡ್ಸ್ ಅಂತ ನಂಬಿರ್ತೀರಾ ಅಥವಾ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನೀವು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಾಗಿರ್ಬೋದು, ಅವರಿಂದಲೇ ನಿಮ್ಮ ಮೇಲೆ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ವಿರೋಧ ಬರ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಮತ್ತೆ ಯಾರ್ಯಾರು ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಲೋನನ್ನು ತಗೋಬೇಕು ಅಂದ್ಕೊಂಡಿದ್ದೀರಾ ಅದು ಕೂಡ ನಿಧಾನ ಆಗ್ತದೆ. ಅದಾದ ನಂತರ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಕಂಡು ಬರುತ್ತೆ. ಮತ್ತೆ ದುಡ್ಡಿನ ವಿಚಾರವಾಗಿ ಸ್ವಲ್ಪ ಸಮಸ್ಯೆಗೆ ಒಳಗಾಗ್ತೀರಾ. ನೀವು ಬೇರೆಯವರಿಗೆ ಹಣವನ್ನು ಕೊಟ್ಟಿದ್ರು ಕೂಡ ಅಥವಾ ನೀವು ಬೇರೆಯವ್ರ ಹತ್ರ ಹಣವನ್ನು ತಗೊಂಡಿದ್ರು ಕೂಡ ಇಂತಹ ತಾಪತ್ರಯಗಳನ್ನು ಆದಷ್ಟು ಬೇಗ ನೀವು ನಿವಾರಣೆ ಮಾಡ್ಕೋಬೇಕಾಗತ್ತೆ. ಇಲ್ಲವಾದಲ್ಲಿ ನಿಮ್ಮ ಒಂದು ಕೈಯಲ್ಲಿ ದುಡ್ಡಿದ್ರೆ ಆ ದುಡ್ಡನ್ನು 10 ಕೈಗಳಿಗೆ ಕೊಡಬೇಕಾಗತ್ತೆ. ಈ ರೀತಿ ಪರಿಸ್ಥಿತಿಯನ್ನ ನೋಡಬೇಕಾಗತ್ತೆ. ಅಂದ್ರೆ ಲೋನ್ ಆಗಿರ್ಬೋದು, EMI ಆಗಿರ್ಬೋದು, ಅಂದ್ರೆ ನಿಮ್ಮ ಹತ್ರ ಹಣ ಕೇಳುವಂಥ ಜನರು ಜಾಸ್ತಿ ಆಗೋ ಚಾನ್ಸಸ್ ಕಂಡು ಬರ್ತದೆ ಗುರುವಿನಿಂದ. ಈ ರೀತಿ ಫಲಗಳನ್ನು ನಾವು ಗುರುವಿನಿಂದ ನೋಡಬೇಕಾಗ್ತದೆ. ವೃಶ್ಚಿಕ ರಾಶಿಯವರೆಲ್ಲರಿಗೂ ಈ ಗುರುವಿನ ಫಲ ಅನ್ವಯ ಆಗುತ್ತಾ ಅಂತ ಕೇಳಿದ್ರೆ ಇಲ್ಲ. ನಿಮ್ಮ ಜಾತಕದಲ್ಲಿ ಗುರು ಎಷ್ಟು ಬಲಿಷ್ಠನಾಗಿದ್ದಾನೆ ಅದನ್ನ ಪರಿಶೀಲನೆ ಮಾಡಿಸ್ಕೋಬೇಕಾಗತ್ತೆ. ನಿಮ್ಮ ಜಾತಕದಲ್ಲೇನಾದರೂ ಗುರು ಬಲಿಷ್ಠನಾಗಿದ್ದು, ಶುಭ ಸ್ಥಾನದಲ್ಲಿದ್ದು, ಉಚ್ಚ ಕ್ಷೇತ್ರದಲ್ಲಿದ್ದು ಅವನದೇ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ ನಾನು ಇಷ್ಟೊತ್ತು ಹೇಳಿದ ಅಶುಭ ಫಲಗಳು ಯಾವುದು ನಿಮಗೆ ಅನ್ವಯ ಆಗೋದಿಲ್ಲ.
ಅದೇ ಜಾತಕದಲ್ಲಿ ಏನಾದರೂ ಗುರು ದುರ್ಬಲನಾಗಿದ್ದು ನೀಚ ಕ್ಷೇತ್ರದಲ್ಲೋ ಶತ್ರು ಕ್ಷೇತ್ರದಲ್ಲೋ ಇದ್ದು ಅವನದೇ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ ನಾನು ಇಷ್ಟೊತ್ತು ಹೇಳಿದ ಅಶುಭ ಫಲಗಳು ನಿಮಗೆ ಖಂಡಿತ ಅನ್ವಯ ಆಗುತ್ತೆ. ಹಾಗಾಗಿ ಜಾತಕದ ಗುರುವಿನ ಬಲಾಬಲದ ಮೇಲೆ ಗೋಚಾರದ ಗುರುವಿನ ಫಲಗಳು ನಿಂತಿರುತ್ತೆ. ಇದಿಷ್ಟು ಫಲಗಳನ್ನು ನಾವು ಗುರುವಿನಿಂದ ನೋಡಬಹುದು. ಇನ್ನು ಗುರುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶನಿಗ್ರಹ. ನಿಮ್ಮ ರಾಶಿಗೆ ಶನಿ ಬಂದು ಸದ್ಯಕ್ಕೆ ಬರೋ ವರ್ಷ 2025ನೇ ವರ್ಷದ ಮಾರ್ಚ್ ತಿಂಗಳ ತನಕ 4ನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಅಂದರೆ ಆಲ್ರೆಡಿ 2-2.5 ವರ್ಷದಿಂದ ಅರ್ಧಾಷ್ಟಮ ಶನಿ ಕಾಟವನ್ನು ನೋಡ್ತಾ ಇದ್ದೀರಾ. ತಂದೆ ತಾಯಿ ವಿಚಾರದಲ್ಲಿ ಬೇಸರ ಆಗಿರ್ಬೋದು, ಪ್ರೀತಿ ಪ್ರೇಮ ಅನ್ನೋ ವಿಚಾರದಲ್ಲಿ ಬೇಸರ, ರಿಲೇಟಿವ್ಸ್ ವಿಚಾರದಲ್ಲಿ ಬೇಸರ ಹೆಚ್ಚಾಗಿರುತ್ತೆ. ಸೊ ಮಾರ್ಚ್ ಕಳೆದ ನಂತರ ನಿಮ್ಮ ರಾಶಿಯಿಂದ 5ನೇ ರಾಶಿಗೆ ಶನಿ ಪ್ರವೇಶವನ್ನ ಮಾಡ್ತಾನೆ. 5ನೇ ರಾಶಿಯಲ್ಲಿ 2.5 ವರ್ಷದ ಕಾಲ ಇರ್ತಾನೆ. ಅಂದ್ರೆ ಮತ್ತೆ ನಿಮಗೆ ಶನಿಯಿಂದ ಸ್ವಲ್ಪ ಸಮಸ್ಯೆಗಳು ಮುಂದುವರಿತದೆ. ಪಂಚಮ ಶನಿ ಕಾಟ ಶುರುವಾಗ್ತದೆ ವೃಶ್ಚಿಕ ರಾಶಿಯವರಿಗೆ. ನಿಮ್ಮ ರಾಶಿಯಿಂದ 5ನೇ ರಾಶಿಗೆ ಶನಿ ಬಂದ ಅಂತ ಹೇಳಿದ್ರೆ ಅದು ಪಂಚಮ ಶನಿ ಕಾಟ. ಸಮಸ್ಯೆಗಳನ್ನು ನೋಡೋದಾದ್ರೆ ವಿದ್ಯಾರ್ಥಿಗಳು ವಿಶೇಷವಾಗಿ ಎಜುಕೇಶನ್ ವಿಚಾರದಲ್ಲಿ ಸಮಸ್ಯೆಗಳನ್ನು ನೋಡಬೇಕಾಗ್ತದೆ. ಮತ್ತೆ ಎಜುಕೇಶನ್ ಮಧ್ಯಕ್ಕೆ ಬ್ರೇಕಪ್ ಆಗ್ತಕ್ಕಂಥದ್ದು, ಅಥವಾ ನೀವು ಎಷ್ಟೇ ಓದೋದ್ರೂ ಕೂಡ ನಿಮಗೆ ನೆನಪಲ್ಲಿ ಉಳಿದೇ ಇರುವಂಥದ್ದು, ನಿಧಾನವಾಗಿ ಕಲಿತಾ ಹೋಗ್ತೀರಾ. ನೀವೆಷ್ಟೇ ಬೇಗ ಕಲಿಬೇಕಂದ್ರೂ ಕೂಡ ನಿಮಗೆ ಆಗೋದಿಲ್ಲ, ತುಂಬ ನಿಧಾನವಾಗಿ ನಿಮ್ಮ ಪ್ರೋಗ್ರೆಸ್ ಆಗ್ತಾ ಇರುತ್ತೆ. ಈ ರೀತಿ ಫಲಗಳನ್ನು ಎಜುಕೇಶನ್ ವಿಚಾರದಲ್ಲಿ ನೋಡಬೇಕಾಗತ್ತೆ. ಮತ್ತೆ ಕೆಲಸದ ವಿಚಾರಕ್ಕೆ ಬಂದ್ರೆ ನೀವು ಏನೇ ಕೆಲಸವನ್ನ ಮಾಡಬೇಕು ಅನ್ಕೊಂಡಿದ್ರು ಕೂಡ, ಅಥವಾ ಇನ್ನೇನು ನಾಳೆ ನಾಡ್ದ್ರಲ್ಲಿ ಈ ಕೆಲಸ ಮುಗಿಯುತ್ತೆ ಅಂತ ಅನ್ಕೊಂಡಿದ್ರೆ ಅದು ಮತ್ತೆ ಮುಂದಕ್ಕೆ ಹೋಗುವಂಥದ್ದು, ಮತ್ತೆ ಇನ್ನೊಂದು ತಿಂಗಳು ಇನ್ನೆರಡು ತಿಂಗಳು ಜಾಸ್ತಿ ಆಗುವಂಥದ್ದು. ಈ ರೀತಿ ನಿಮ್ಮ ಕೆಲಸಗಳು ನಿಧಾನ ಆಗ್ತಾ ಹೋಗ್ತದೆ ಪಂಚಮ ಶನಿ ಕಾಟ ಇರೋದ್ರಿಂದ. ಮತ್ತೆ ಹೆಂಡತಿಯ ವಿಚಾರವಾಗಿರ್ಬೋದು, ಗಂಡನ ವಿಚಾರವಾಗಿರ್ಬೋದು, ಅವರ ಆರೋಗ್ಯದ ಮೇರೆಗೆ ಹೆಚ್ಚು ಖರ್ಚು ವೆಚ್ಚಗಳನ್ನ ನೋಡಬೇಕಾಗ್ತದೆ. ಮತ್ತೆ ಮನೆಗಳಲ್ಲಿ ಹೆಚ್ಚು ಸಾಕು ಪ್ರಾಣಿಗಳನ್ನ ಸಾಕಿದ್ರೆ, ಹಸು ಆಗಿರ್ಬೋದು, ಎಮ್ಮೆ ಆಗಿರ್ಬೋದು, ನಾಯಿ ಆಗಿರ್ಬೋದು, ಈ ಪ್ರಾಣಿಗಳ ವಿಚಾರಕ್ಕೂ ಕೂಡ ಹಣ ಖರ್ಚಾಗುವಂತ ಸಂದರ್ಭಗಳು ಬರುತ್ತೆ ವೃಶ್ಚಿಕ ರಾಶಿಯವರಿಗೆ. ಒಟ್ಟಾರೆ ಪಂಚಮ ಶನಿ ಕಾಟ ಇರೋದ್ರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಸೂಕ್ತವಾದಂಥ ಪರಿಹಾರಗಳನ್ನ ಮಾಡ್ಕೊಂಡಿದ್ದೆ ಆದಲ್ಲಿ ಮುಂದೆ ಬರ್ತಕ್ಕಂಥ ಹೆಚ್ಚು ಸಮಸ್ಯೆಗಳನ್ನ ತಪ್ಪಿಸಬಹುದು. ಗೊತ್ತಾಯ್ತಲ್ಲ? ಶನಿನೂ ಅಷ್ಟೇ, ನಿಮ್ಮ ಜಾತಕದಲ್ಲಿ ಶನಿ ಏನಾದರೂ ಬಲಿಷ್ಠನಾಗಿದ್ರೆ, ಅವನ ದಶಾಭುಕ್ತಿಯೇ ನಡೀತಾ ಇದ್ರೆ ಅಂತ ಹೇಳಿದ್ರೆ, ಅವನ ದಶಾಭುಕ್ತಿಯೇ ಬಲಿಷ್ಠ ಶನಿಯ ದಶಾಭುಕ್ತಿ ನಡೀತಾ ಇದ್ರೆ ಗೋಚಾರದ ಪಂಚಮ ಶನಿ ಕಾಟ ನಿಮಗೆ ಅಷ್ಟು ಎಫೆಕ್ಟನ್ನು ಮಾಡೋದಿಲ್ಲ. ಅದೇ ಜಾತಕದಲ್ಲಿ ಶನಿ ಏನಾದರೂ ಅಬಲನಾಗಿದ್ದು ಅದೇ ಅಬಲ ಶನಿಯ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ ಖಂಡಿತ ನಿಮಗೆ ಪಂಚಮ ಶನಿ ಕಾಟ ಎಫೆಕ್ಟ್ ಆಗುತ್ತೆ. ಮತ್ತೆ ಯಾರ್ಯಾರು ಕೋರ್ಟು ಕೇಸು ಕಚೇರಿ ಅಂತ ಅಲೀತಾ ಇದ್ದೀರಾ, ಆ ಎಲ್ಲ ಕೆಲಸಗಳು ತುಂಬ ನಿಧಾನ ಆಗುತ್ತೆ. ನಿಮ್ಮ ಪರವಾಗಿ ಜಯ ಸಿಗದೇ ಇರೋ ಚಾನ್ಸಸ್ ತುಂಬ ಇದೆ. ಹಾಗಾಗಿ ಕೋರ್ಟು ಕೇಸು ಕಚೇರಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗತ್ತೆ. ಇನ್ನು ಶನಿಯಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ರಾಹುಗ್ರಹ.
ನಿಮ್ಮ ರಾಶಿಗೆ ರಾಹು ಬಂದು 4ನೇ ಮನೆಗೆ ಬರ್ತಾ ಇದ್ದಾನೆ ಬರೋ ವರ್ಷ ಮೇ ತಿಂಗಳಲ್ಲಿ. ಅಟ್ ಪ್ರೆಸೆಂಟ್ 5ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಮೇ ತಿಂಗಳ ನಂತರ 4ನೇ ಮನೆಗೆ ಅಂದರೆ ಹಿಂದಕ್ಕೆ ಪ್ರವೇಶವನ್ನ ಮಾಡ್ತಾನೆ ರಾಹು. 1.5 ವರ್ಷದ ಕಾಲ 4ನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಸೊ 4ನೇ ಮನೆಯ ಫಲಗಳನ್ನು ನೋಡೋದಾದ್ರೆ, ಯಾರ್ಯಾರು ಪ್ರೀತಿ ಪ್ರೇಮ ಅನ್ನೋ ವಿಚಾರದಲ್ಲಿದ್ದೀರಾ, ನಂಬಿ ಮೋಸ ಹೋಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಬರುತ್ತೆ ಮುಂಬರ್ತಕ್ಕಂಥ 1.5 ವರ್ಷದಲ್ಲಿ. ನೀವು ಯಾರನ್ನ ಒಳ್ಳೆಯವರು ಅನ್ಕೊಂಡಿರ್ತೀರೋ ಅಥವಾ ನಿಮ್ಮನ್ನ ಪ್ರೀತಿ ಪ್ರೇಮ ಅನ್ನೋ ವಿಚಾರದಲ್ಲಿ ನಂಬಿಸಿರ್ತಾರೆ, ಅವರೇ ನಿಮ್ಮನ್ನ ಬಿಟ್ಟೋಗುವಂಥದ್ದು ಅಥವಾ ಅವರಿಂದ ನಿಮಗೆ ಮೋಸ ಆಗ್ತಕ್ಕಂಥದ್ದು, ಈ ರೀತಿ ಫಲಗಳನ್ನು ಹೆಚ್ಚಾಗಿ ನೋಡಬೇಕಾಗ್ತದೆ. ಮತ್ತೆ ನಿಮ್ಮ ಜೀವನದಲ್ಲಿ ತುಂಬ ಜನ ಬಂದು ಹೋಗುವಂಥದ್ದು ಈ ಪ್ರೀತಿ ಪ್ರೇಮದ ಹೆಸರಲ್ಲಿ, ಇದೆಲ್ಲ ಬರ್ತಕ್ಕಂಥ ಸಾಧ್ಯತೆಗಳು ರಾಹುವಿನಿಂದ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮತ್ತೆ ನಿಮ್ಮ ತಂದೆ ತಾಯಿಯರು, ವಿಶೇಷವಾಗಿ ನೀವು ನಿಮ್ಮ ತಂದೆ ತಾಯಿಯರ ಮಾತನ್ನ ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಅವ್ರು ಏನನ್ನ ಮಾಡಬೇಡ ಅಂತ ಹೇಳ್ತೀರೋ ಅದನ್ನೇ ಮಾಡ್ತಾ ಇರ್ತೀರಾ, ಅಥವಾ ಅವರು ಇದನ್ನ ಮಾಡೋ ಒಳ್ಳೇದಾಗುತ್ತೆ ಅಂದರೆ ಅದನ್ನು ಅಪೋಸ್ ಮಾಡ್ತಾ ಇರ್ತೀರಾ. ಈ ರೀತಿ ವಿರುದ್ಧವಾಗಿ ನಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸ್ವಲ್ಪ ಫ್ರೆಂಡ್ ಸರ್ಕಲಲ್ಲೂ ಕೂಡ ಜಗಳ ವೈಮನಸ್ಸಾಗೋ ಸಾಧ್ಯತೆಗಳು ಕಂಡು ಬರುತ್ತೆ. ಮತ್ತೆ ನಿದ್ರಾಹೀನತೆ ಕಂಡು ಬರುತ್ತೆ. ರಾತ್ರಿ ಎಷ್ಟೊತ್ತಾದರೂ ಮಲಗೋದಿಲ್ಲ, 1 ಗಂಟೆ 2 ಗಂಟೆ ಆದರೂ ನಿದ್ದೆ ಬರೋದಿಲ್ಲ. ಈ ರೀತಿ ಫಲಗಳನ್ನು ನಾವು ರಾಹುವಿನಿಂದ ವೃಶ್ಚಿಕ ರಾಶಿಯವರಿಗೆ ಬರೋ ವರ್ಷ ಮೇಯಿಂದ 1.5 ವರ್ಷದಲ್ಲಿ ನೋಡಬಹುದಾಗಿದೆ. ಸೂಕ್ತವಾದಂಥ ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ. ಇನ್ನು ರಾಹುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಕೇತು ಗ್ರಹ. ನಿಮ್ಮ ರಾಶಿಗೆ ಕೇತು ಬಂದು 10ನೇ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾನೆ 11ನೇ ಮನೆಯಿಂದ. ತುಂಬ ಚೆನ್ನಾಗಿದ್ದಾನೆ ಕೇತು ಅಂತಲೇ ಹೇಳ್ಬೋದು. ಕೇತುನು ಅಷ್ಟೇ ಕೂಡ 1.5 ವರ್ಷದ ಕಾಲ ಇರ್ತಾನೆ ಬರೋ ವರ್ಷ ಮೇ ತಿಂಗಳಿಂದ. ಕೆಲಸದ ವಿಚಾರದಲ್ಲಿ ವಿಶೇಷವಾಗಿ ಈ ವಕೀಲ ವೃತ್ತಿಯಲ್ಲಿ ಯಾರ್ಯಾರಿದ್ದೀರಾ ಅಥವಾ LLB students ಯಾರ್ಯಾರಿದ್ದೀರಾ, ಅವರಿಗೆಲ್ಲ ತುಂಬ ಬಲಿಷ್ಠನಾಗಿದ್ದಾನೆ ಕೇತು. ನಿಮ್ಮ ಕೆಲಸದ ವಿಚಾರದಲ್ಲಿ ಒಂದು ಪ್ರಮೋಷನ್ ಅನ್ನು ಕೂಡ ತಗೊಳ್ಳುವಂಥ ಚಾನ್ಸಸ್ ತುಂಬ ಇರುತ್ತೆ. ಮತ್ತೆ ಯಾರ್ಯಾರು ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ಇರ್ತೀರಾ, ಅದಕ್ಕೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಯಾರ್ಯಾರು ಮಾಡ್ತಾ ಇದ್ದೀರಾ, ಅವರಿಗೆಲ್ಲ ಒಂದು ಪ್ರಮೋಷನ್ ಆಗ್ತಕ್ಕಂಥದ್ದು ಅಥವಾ ನೀವು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ನಿಮ್ಮ ಟ್ಯಾಲೆಂಟನ್ನು ಗುರುತಿಸಿ ನಿಮಗೆ ಪ್ರಶಂಸೆ ಸಿಗುವಂಥದ್ದು, ಅದರಿಂದ ಲಾಭ ಪಡ್ಕೊಳ್ಳುವಂಥ ಸಾಧ್ಯತೆಗಳು ಕೇತುವಿನಿಂದ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ನೀವು ಎಷ್ಟು ನಕಾರಾತ್ಮಕವಾಗಿ ಯೋಚನೆ ಮಾಡ್ತೀರಾ, ನಕಾರಾತ್ಮಕ ಅಂತ ಹೇಳಿದ್ರೆ ಇಲ್ಲಿ ಕೆಟ್ಟ ಯೋಚನೆಗಳಲ್ಲ. ಕೇತುವನ್ನು ನಾವಿಲ್ಲಿ ಚೈತನ್ಯಕಾರಕ ಅಂತ ಹೇಳ್ತೀವಿ. ಕೆಲಸ ಮಾಡ್ತಕ್ಕಂಥ ವಿಚಾರದಲ್ಲಿ ನಿಮಗೆ ದಿನೇ ದಿನೇ ಆ ಚೈತನ್ಯ ಅನ್ನೋದು, ಆ ಪವರ್ ಅನ್ನೋದು, ಆ ಥಿಂಕಿಂಗ್ ಕೆಪಾಸಿಟಿ ಅನ್ನೋದು ಇನ್ನು ವೃದ್ಧಿ ಆಗ್ತಾ ಹೋಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ನೋಡಿ, ಒಂದ್ ಕಡೆ ಶನಿ ಕೆಲಸದಲ್ಲಿ ಆಪೋಸ್ ಮಾಡ್ತಾ ಇದ್ದಾನೆ ಅಂತ ಹೇಳಿದೆ, ಆದ್ರೆ ಇಲ್ಲಿ ಕೇತು ಲಾಭವನ್ನ ಕೊಡ್ತಾ ಇದ್ದಾನೆ ಅಂತ ಹೇಳಿದೆ, ಹೌದಲ್ವಾ? ಸೊ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಯಾವುದು ನಿಜ ಯಾವುದು ಸುಳ್ಳು ಅಂತ. ಹಾಗಾಗಿ ನಿಮ್ಮ ಜಾತಕದಲ್ಲಿನ ಈ 4 ಗ್ರಹಗಳ ಬಲಾಬಲದ ಮೇಲೆ ಗೋಚಾರದ ಫಲಗಳು ನಿಂತಿರುತ್ತೆ. ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಬಲ ಇರುತ್ತೆ ಆ ಗ್ರಹದ ಅಶುಭ ಫಲಗಳು ಗೋಚಾರದಲ್ಲಿ ನಿಮಗೆ ಬರೋದಿಲ್ಲ. ಹಾಗಾಗಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಇದಿಷ್ಟಾಗಿತ್ತು ವೃಶ್ಚಿಕ ರಾಶಿಯ 2025ನೇ ವರ್ಷದ ವರ್ಷ ಭವಿಷ್ಯ. ಇನ್ನು ಪರಿಹಾರಗಳನ್ನು ನೋಡೋದಾದರೆ, ಸ್ವಲ್ಪ ರಾಹು ನಿಮಗೆ ಅಬಲನಾಗಿರೋದ್ರಿಂದ ದುರ್ಗಾ ಯಂತ್ರವನ್ನು ಮನೆಯಲ್ಲಿ ಸ್ಥಾಪನೆ ಮಾಡಬೇಕಾಗತ್ತೆ. ಅದಕ್ಕೆ ಪ್ರತಿದಿನ ಪೂಜಾದಿಗಳನ್ನು ಸಲ್ಲಿಸಿದ್ದೇ ಆದಲ್ಲಿ ನಾನೇನು ಬೇರೆಯವರಿಂದ ನೀವು ಮೋಸ ಹೋಗ್ತೀರಾ ಅಂತ ಹೇಳಿದೆ, ಆ ಫಲಗಳನ್ನು ಖಂಡಿತ ನಿವಾರಣೆ ಮಾಡಬಹುದು. ಗೊತ್ತಾಯ್ತಲ್ಲ? ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದಗಳು.